ಮೂರು ಪ್ರಕಾರದಲ್ಲಿ ನಾನು ಇವತ್ತು ಹೇಳುವಂಥದ್ದು ನಿಮಗೆ ಅಕ್ಯುಪ್ರೆಷರ್ ಮಾಡುವಂಥದ್ದು. ನಿಮ್ಮ ಕಣ್ಣಿನ ಹಾರೈಕೆ ಆಗುತ್ತೆ ಎರಡೂ ಕೈಗಳ ಮುಖೇನ. trataka ಕ್ರಿಯೆಯನ್ನು ಒಳ್ಳೆ ಅಮೃತವಾದಂಥದ್ದು ಇದು. ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದಿನ ವಿಷಯ ನಮ್ಮ ಕಣ್ಣುಗಳನ್ನು ಸ್ವಯಂ ಪ್ರೇರಿತವಾಗಿ ಆರೈಕೆ ಮಾಡುವಂಥ ಒಂದು ಸುಲಭವಾದ ಒಂದು ವಿಧಾನ. ಮೂರು ಪ್ರಕಾರದಲ್ಲಿ ನಾನು ಇವತ್ತು ಹೇಳುವಂಥ ನಿಮಗೆ ಯಾವುದು ಅನುಕೂಲವಾಗುತ್ತೋ ಅದನ್ನು ನೀವು ಅನುಸರಿಸ್ತಾ ಬನ್ನಿ. ಇದು ದಿನನಿತ್ಯ ಅಭ್ಯಾಸ ಮಾಡಬೇಕು, ಅದು ತುಂಬ ಮುಖ್ಯವಾದಂಥ ಸಂಗತಿ. ಮೊದಲನೆಯದಾಗಿ ಅಕ್ಯುಪ್ರೆಷರ್ ಮಾಡುವಂಥದ್ದು. ಈ ಜಾಗವನ್ನು ನಾವು ಒತ್ತುವಂಥದ್ದು, ಹೆಬ್ಬೆಟ್ಟಿನ ಮುಖಾಂತರ ಒತ್ತುವಂಥದ್ದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ಜಾಗ, ಈ ಬೆರಳು ಎರಡೂ ಮಧ್ಯಭಾಗದಲ್ಲಿ ಈ ಕೆಳಭಾಗ ಒಂದು ಸ್ವಲ್ಪ ಮಟ್ಟಿಗೆ ಅತ್ತ ಇತ್ತ ಆದರೂ ಕೂಡ ತೊಂದರೆ ಇಲ್ಲ. ಈ ಭಾಗವನ್ನು ನಾವು ಒತ್ತುವುದರಿಂದ ನಿಮ್ಮ ಕಣ್ಣಿನ ಹಾರೈಕೆ ಆಗುತ್ತೆ ಎರಡೂ ಕೈಗಳ ಮುಖೇನ. ಎಡಗೈ ಮತ್ತು ಬಲಗೈನ ಎರಡೂ ಕೈನ ಒತ್ತಬೇಕು. ಆಗ ನಮಗೆ ಯಾವುದೇ ರೀತಿಯಾದ ತೊಂದರೆಗಳಿದ್ದರೂ ಕೂಡ ಇದನ್ನು ನಿವಾರಣೆ ಮಾಡ್ಕೋಬೋದು. ಈ ಕಣ್ಣುಗಳ ರಕ್ಷಣೆ ಈ ಅಕ್ಯುಪ್ರೆಷರ್ ಅನ್ನುವಂಥದ್ದು ಈ ಭಾಗದಲ್ಲಿ ಒತ್ತುವಂಥದ್ದು ರೂಢಿ ಮಾಡ್ಕೋಬೇಕು. ಹೆಬ್ಬೆಟ್ಟಿನಿಂದ ಒತ್ತಬೇಕು. ನಾನು ಆಗಲೇ ತೋರಿಸಿರುವಂಥದ್ದು ನಿಮಗೆ ಪಾಯಿಂಟ್ ಗೊತ್ತಾಗಲಿ ಅಂತ ಹೇಳಿ ನಾನು ತೋರಿಸಿರುವಂಥದ್ದು. ಪ್ರತಿ ತಿಂಗಳು ನಡೆಯುವಂತಹ ಮುದ್ರಾ ಶಿಬಿರದಲ್ಲಿ ತಾವುಗಳು ಭಾಗವಹಿಸಿ ಅದರ ಎಲ್ಲ ಲಾಭಗಳನ್ನು ಪಡೆಯಬೇಕಾಗಿ ವಿನಂತಿ. ಅಂದಿನ ದಿನ ವಿಶೇಷವಾಗಿ ಕುಬೇರ ಮುದ್ರೆಯನ್ನು ಹೇಗೆ ಆಕ್ಟಿವ್ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಅವತ್ತು ಹೇಳುವಂಥದ್ದು. ಹಿಂದೆ ನಡೆದಂಥ ಶಿಬಿರದಲ್ಲಿ ಇಬ್ಬರು ಮಾತಾಡಿರುವಂಥದ್ದು, ಅದರ ಅನುಭವ ನೀವೇ ನೋಡಿ.
ನಮಸ್ಕಾರ, ನಾನು ಡಾಕ್ಟರ್ ಜಿ ತಿಮ್ಮರಾಯಗೌಡ.
ನಮಸ್ಕಾರ, ನಾನು ಲಕ್ಷ್ಮೀರಾಣಿ.
ನಾನು ನೆಲಮಂಗಲದಲ್ಲಿ ಚರ್ಮರೋಗ ತಜ್ಞನಾಗಿದ್ದೇನೆ. ಕಳೆದ 40 ವರ್ಷಗಳಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ. ಈಗ ನಾನು ಹೋಲಿಸ್ಟಿಕ್ ಸ್ಕಿನ್ ಸ್ಪೆಷಲಿಸ್ಟ್ ಆಗಿ ಕಾರ್ಯವನ್ನು ಮಾಡ್ತಾ ಇದ್ದೇನೆ. ಸಮಗ್ರವಾಗಿ ದೀರ್ಘಕಾಲೀನ ಕಾಯಿಲೆಗಳಿಗೆ ನಾವು ಚಿಕಿತ್ಸೆಯನ್ನು ಮಾಡುವ ಪದ್ಧತಿಯನ್ನು ಪ್ರಸಾರ ಮಾಡ್ತಾ ಇದ್ದೇವೆ. ಈಗ ನಾನು ಇಲ್ಲಿ ಹಂಸಯೋಗ ಫೌಂಡೇಶನ್ನವ್ರಲ್ಲಿ ಮುದ್ರಾ ಕ್ಲಾಸ್, ಅದು ಅನೇಕ ಮುದ್ರೆಗಳನ್ನು ಬರೀ 2 ಗಂಟೆಯಲ್ಲಿ ದೀರ್ಘವಾಗಿ ತಿಳಿಸಿದ್ದಾರೆ. ಈ ಮುದ್ರೆ ಅನ್ನೋದು ನಮ್ಮ ಜೀವನದಲ್ಲಿ ಹಾಸು ಹೊಕ್ಕಾಗಿದೆ. ನಾವು ಮುದ್ರೆಗಳನ್ನು ಗೊತ್ತಿಲ್ಲದೆ ಧರಿಸ್ತಲೇ ಇರ್ತೀವಿ. ನಮ್ಮ ಜೀವನದಲ್ಲಿ ಭರತನಾಟ್ಯದಲ್ಲಿ, ಕಥಕಟೆಯಲ್ಲಿ, ಯೋಗದಲ್ಲಿ, pranayama ಎಲ್ಲ ಕಡೆ ಬರ್ತದೆ. ಆದರೆ ಯಾರಿಗೂ ಇದು ಗೊತ್ತೇ ಇಲ್ಲ. ಇಂತಹ ಬಹಳ ಪ್ರಬುದ್ಧವಾದ ಅತ್ಯಮೂಲ್ಯವಾದ ಒಂದು ಜ್ಞಾನವನ್ನು ಶ್ರೀಯುತರು ಎಲ್ಲರಿಗೂ ಇಲ್ಲಿ ಕೊಡ್ತಾ ಇದ್ದಾರೆ. ಇದಕ್ಕೆ ನಾನು ನಮ್ಮ ಪರವಾಗಿಯೂ ಅವು ಯಾರೆಲ್ಲ ಜ್ಞಾನವನ್ನು ಬಯಸಿ ಬರ್ತಾರೆ ಎಲ್ಲರ ಪರವಾಗಿ ನಾನು ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ.
ಧನ್ಯವಾದಗಳು.
ಭಾಳ ಉತ್ತಮ ಕಾರ್ಯವಾಗಿದೆ, ಎಲ್ಲರೂ ಇದರ ಸದುಪಯೋಗವನ್ನು ಪಡೆಯಬೇಕು ಅಂತ ಹಾರೈಸ್ತೇನೆ.
ಎರಡನೆಯದು ಈಗ trataka ಕ್ರಿಯೆಯನ್ನು. trataka ಕ್ರಿಯೆಯನ್ನು ನಮ್ಮ ಈ ನೇರಕ್ಕೆ ಒಂದು ದೀಪವನ್ನು ಇರಿಸಿ, ಸುತ್ತಲೂ ಕತ್ತಲ ಆಗಿರಬೇಕು, ಕತ್ತಲು ಮಾಡಿ ದೀಪಕ್ಕೆ ಹಾಕುವಂಥದ್ದು ಎಣ್ಣೆ ಯಾವುದು ಅಂತಂದರೆ ಎಳ್ಳು ಎಣ್ಣೆ, ಪ್ಯೂರ್ ಆಗಿರುವಂಥದ್ದು ಗಾಣದ ಎಣ್ಣೆಯನ್ನೇ ಮಾತ್ರ ಹಾಕಬೇಕು. ಈ ಡಿಸ್ಟೆನ್ಸ್ ಈ ರೀತಿ ಇಟ್ಕೊಂಡು ನೀವು ತದೇಕ ಚಿತ್ತದಿಂದ ಒಂದೇ ಕಡೆ ನೀವು ದೃಷ್ಟಿಯನ್ನು ಹಾಯಿಸ್ತಾ ಬಂದ ಹಾಗೆಲ್ಲ ಕಣ್ಣುಗಳಲ್ಲಿ ಮೊದಮೊದಲು ಒಂದು ಸ್ವಲ್ಪ ನೀರು ಸುರಿಯುತ್ತೆ. ಅದನ್ನು ಸ್ವಲ್ಪ ಸ್ವಲ್ಪ ಅಭ್ಯಾಸ ಮಾಡುವುದರಿಂದ ಕಾಲಕ್ರಮೇಣದಲ್ಲಿ ಅದು ನಿಲ್ಲುವಂಥ ಸಾಧ್ಯತೆ, ಕಲ್ಮಶ ಆಗಿರುವಂಥ ಎಲ್ಲ ರೀತಿಯಾದ ನೀರು ಹೊರಭಾಗಕ್ಕೆ ಹೋಗುತ್ತೆ. ಅದರ ಬಗ್ಗೆ ನೀವು ಯಾವುದೇ ರೀತಿಯಾದ ಸಂಶಯ ಪಡುವುದು, ಅನುಮಾನ ಪಡುವಂಥ ಅವಶ್ಯಕತೆ ಏನೂ ಇಲ್ಲ. ಇದರಲ್ಲಿ trataka ಕ್ರಿಯೆ ತುಂಬ ಅವಶ್ಯವಾಗಿ ಬೇಕಾಗಿರುವಂಥದ್ದು. ಷಟ್ಕರ್ಮದ ಕ್ರಿಯೆಯಲ್ಲಿ ಒಂದು trataka ಕ್ರಿಯೆ ಅತಿ ಅವಶ್ಯವಾಗಿ ನಮಗೆ ಬೇಕಾಗಿರುವಂಥದ್ದು. ಮೂರನೆಯದ್ದು ಸ್ವಲ್ಪ ಇದು ಕ್ಲಿಷ್ಟದ ಸಂಗತಿ, ಕೆಲವೊಬ್ಬರಿಗೆ ಅಸಹ್ಯ ಅನಿಸ್ಬೋದು, ಆದರೂ ಕೂಡ ಒಳ್ಳೆ ಅಮೃತವಾದಂಥದ್ದು ಇದು ಸ್ವಯಂ ಮೂತ್ರ. ಸ್ವಯಂ ಮೂತ್ರ ಯಾರು ಬಳಸ್ತಾರೆ ಅಂತ ನಿಮಗೆ ಸ್ವಲ್ಪ ಅನುಮಾನ ಬರುತ್ತೆ. ಆದರೂ ಕೂಡ ನಮ್ಮ ಸ್ವಯಂ ಮೂತ್ರ ಅತಿ ಅದ್ಭುತವಾದಂಥ ಔಷಧಿಗಳ ಗೂಡು. ಅದು ಔಷಧಿ ರೂಪನೇ ಅದು ಇರುತ್ತೆ. ಕೆಲವೊಂದಕ್ಕೆ ಮಾತ್ರ, ಎಲ್ಲದಕ್ಕೂ ಆಗುವುದಿಲ್ಲ. ಕೆಲವೊಬ್ಬರು ಕೂಡ ಸ್ವಯಂ ಮೂತ್ರ ಕೂಡ ಸೇವನೆ ಮಾಡುವಂಥದ್ದು ರೂಢಿಯಲ್ಲಿ ಇದೆ. ಕೆಲವೊಂದು ಭಾಗದಲ್ಲಿ, ಕೆಲವೊಂದು ಜಾಗಗಳಲ್ಲಿ ಕೆಲವೊಬ್ಬರು ಯೋಗಿಗಳು, ಹಠಯೋಗಿಗಳು, ಕೆಲವೊಂದು ಅದರ ಬಗ್ಗೆ ತಿಳಿದಿರುವಂಥ ಜ್ಞಾನಿಗಳು ಅದನ್ನು ಸ್ವಯಂ ಸೇವನೆ ಮಾಡುವಂಥದ್ದು ಕೂಡ ಇದೆ. ಈಗಲೂ ಕೂಡ ಆ ಪದ್ಧತಿ ಇದೆ, ಅದರ ತಪ್ಪೇನು ಅಲ್ಲ. ಇಲ್ಲಿ ಕಣ್ಣಿನ ಆರೈಕೆ ಮಾಡುವಂಥವರು ಮುಖ್ಯವಾಗಿ ಗಮನಿಸಬೇಕಾದಂಥದ್ದು ಏನು ಅಂತಂದರೆ, ಸ್ವಯಂ ಮೂತ್ರವನ್ನು ಬಳಸುವಂಥವರು ಯಾವುದೇ ರೀತಿಯಾದ ಸಕ್ಕರೆ ಕಾಯಿಲೆ ಇರಬಾರದು ಅವರಿಗೆ. ಅಂಥವರು ಮಾತ್ರ ಈ ಸ್ವಯಂ ಮೂತ್ರವನ್ನು ಕಣ್ಣಿಗೆ ಬಳಸುವಂಥದ್ದು ಮಾಡ್ಕೋಬೋದು. ಒಂದು I pot ಅಂತ ಸಿಗುತ್ತೆ ನಿಮಗೆ, ತೋರಿಸಿದ್ದೀನಿ ಇಲ್ಲಿ ಪಕ್ಕದಲ್ಲಿ, ಆ ರೀತಿ ಸಿಗುತ್ತೆ. ಅದನ್ನು ಮೂತ್ರ ವಿಸರ್ಜನೆ ಮಾಡಿದ ನಂತರ ಸ್ವಲ್ಪ ತಣ್ಣಗೆ ಆಗಬೇಕು.
ಮೊದಲು ವಿಸರ್ಜನೆ ಮಾಡಿದಾಗ ಬಿಸಿ ಇರುತ್ತೆ ಮೂತ್ರ, ತಣ್ಣಗಾದ ನಂತರ ಆ I pot ಕಪ್ಪಿಗೆ ಹಾಕಿ ನೀವು ಇದೇ ರೀತಿ ಕಣ್ಣನ್ನು ತೊಳೆಯುವಂಥದ್ದು, ಕಣ್ಣಿಗೆ ಆ ರೀತಿ ಆ ಕಡೆ ಈ ಕಡೆ ಇಟ್ಟು ನೀವು ಅಲುಗಾಡಿಸುವಂಥದ್ದು, ಕಣ್ಣನ್ನು ಈ ಕಡೆ ಈ ಕಡೆ ಸುತ್ತಾಡಿಸುವಂಥದ್ದು ಮಾಡಿದಾಗ, ಕಣ್ಣಿನ ತೊಳೆಯುವಂಥ ಕ್ರಿಯೆ ಮಾಡಿದಾಗ ನಿಮಗೆ ಆ ಅದ್ಭುತವಾದಂಥ ಲಾಭ ಸಿಗುತ್ತೆ. ಯಾವುದೇ ರೀತಿಯಾದ ಗ್ಲಾಸ್ ಆಗಿದ್ರೂ ಕೂಡ ನಿಮಗೆ ಪರ್ಮನೆಂಟಾಗಿ ಲೈಫ್ ಪೂರ್ತಿ ಹೀಗೆ ಹಾಕಿರಬೇಕು ಗ್ಲಾಸನ್ನು. ಚಿಕ್ಕ ಮಕ್ಕಳಿರಲಿ, ದೊಡ್ಡವರೇ ಇರಲಿ, ಯಾರು ಬೇಕಾದರೂ ಮಾಡಬಹುದು. ಮಾಡುವುದಕ್ಕೆ ಒಂದು ಸ್ವಲ್ಪ ನೀವು ಧೈರ್ಯ ಮಾಡಬೇಕು, ಮನಸ್ಸು ಮಾಡಬೇಕು. ಆಗ ನಿಮಗೆ ನಿಮ್ಮ kannugalu ನಿಮ್ಮ ರಕ್ಷಣೆಯಾಗಿ ಯಾವುದೇ ರೀತಿಯಾದ ಅಡ್ಡ ಪರಿಣಾಮ ಇಲ್ಲದೆ ನಿಮಗೆ ಉತ್ತಮವಾದ kannugalu ನಿಮ್ಮವು ಆಗುತ್ತೆ. ಇಲ್ಲಿ ಸಂಶಯಕ್ಕೆ ಯಾವುದೇ ರೀತಿಯಾದ ಗೋಜು ಗೊಂದಲಗಳು ಬೇಡ. ಕನಿಷ್ಠ ಪಕ್ಷ ಇದನ್ನು 3 ತಿಂಗಳ ಕಾಲ ಅಭ್ಯಾಸ ಮಾಡ್ಕೋಬೇಕು. ದೀರ್ಘಕಾಲದವರೆಗೂ ಕೂಡ ನೀವು ಅಭ್ಯಾಸ ಮಾಡ್ಬೋದು, ತೊಂದರೆ ಏನೂ ಆಗುವುದಿಲ್ಲ. ಕನಿಷ್ಠ ಪಕ್ಷ ವಾರದಲ್ಲಿ 3 ದಿನ ಆದರೂ ಕೂಡ ಈ ರೀತಿ ಮಾಡುವಂಥದ್ದು ಮಾಡಿದಾಗ ಅದ್ಭುತವಾದಂಥ ಲಾಭದಾಯಕ ನಿಮ್ಮದಾಗುತ್ತೆ. ಇದನ್ನು ನಮಗೆ ಕಣ್ಣಿನ ತೊಂದರೆ ಇಲ್ಲ ಅಂದರೂ ಕೂಡ ಮುಂಬರುವ ದಿನಗಳಲ್ಲಿ ಆ ತೊಂದರೆ ಬರಬಾರ್ದು ಅನ್ನೋರು ಕೂಡ ಇದನ್ನು ಮಾಡಿದರೆ ತುಂಬ ಒಳ್ಳೆಯದು. 3 ಹೇಳಿದ್ದೀನಿ. 3ರಲ್ಲಿ ನಿಮಗೆ ಯಾವುದು ಅನುಕೂಲ ಆಗುತ್ತೆ ಅದನ್ನೇ ಮಾಡಿ. ಸ್ವಯಂ ಮೂತ್ರ ಬೇಕಾದರೂ ಮಾಡಿ, ಅಕ್ಯುಪ್ರೆಷರ್ ಬೇಕಾದರೂ ಮಾಡಿ, trataka ಕ್ರಿಯೆ ಬೇಕಾದರೂ ಮಾಡಿ, ಯಾವುದು ಬೇಕಾದರೂ ಮಾಡಬಹುದು. ನಿಮ್ಮ ನಿಮ್ಮ ಅನುಕೂಲಕ್ಕೆ ಬಿಟ್ಟಂಥ ವಿಚಾರ. ಈ ರೀತಿ ಮಾಡ್ತೀರಲ್ವ. ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ಸುಖವಾಗಿರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತ ಶಾಂತ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ pranayama ಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.